ಹಾಯ್ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಸೊ ಇವತ್ತು ಗೌರಿ ಹಬ್ಬದ ಹಿಂದಿನ ದಿನ ನಮ್ಮ ಮನೇಲಿ ಆಕ್ವಾಗಾರ್ಡ್ ಕೆಟ್ಟೋಗಿತ್ತು ಅಂತ ಹೇಳಿ ಸರ್ವಿಸ್ ಅವ್ರನ್ನ ಬುಕ್ ಮಾಡಿದ್ವಿ. ಆ ಸರ್ವಿಸ್ ಅವ್ರು ಬಂದರು. ಅಮ್ಮ ಸ್ವಲ್ಪ ಫ್ರಿಡ್ಜು ಪ್ರಾಬ್ಲಮ್ ಇದೆ ನೋಡ್ತೀರಾ ಅಂತ ಹೇಳಿದ್ರು. ಅವ್ರು ಹೌದು ಮೇಡಮ್ ನೋಡ್ತೀವಿ ಅಂತ ಹೇಳಿ ಈಗ ಫ್ರಿಡ್ಜ್ನು ಎಲ್ಲ ಕ್ಲೀನ್ ಮಾಡಿ ಫ್ರಿಡ್ಜು ಸರ್ವಿಸ್ ಆಯಿತು. ನೋಡಿ ಎಷ್ಟು ಹೊಸ ಫ್ರಿಡ್ಜ್ ಥರ ಆಗಿದೆ, 11 years old fridge ಇದು. ಆಮೇಲೆ ವಿಷ್ಕಾ ಮತ್ತು ವನಿಷ್ಕಾಗೆ ಇಬ್ಬರಿಗೂ ಸ್ವಲ್ಪ ಹುಷಾರಿರಲಿಲ್ಲ, ಜ್ವರ ನೆಗಡಿ ಕೆಮ್ಮು ಇತ್ತು. ವನಿಷ್ಕಾಗೆ ಸ್ವಲ್ಪ ಜಾಸ್ತಿನೇ ಕೆಮ್ಮಿತ್ತು. ಸೊ ಅದಕ್ಕೆ ಕ್ಲಿನಿಕ್ ಡಾಕ್ಟರ್ ಹತ್ರ ಹೋಗಿ ಬರೋಣ ಅಂತ ಹೇಳಿ ತುಮಕೂರಿಗೆ ಬಂದ್ವಿ. ನಂಜುಂಡೇಶ್ವರ ಕ್ಲಿನಿಕ್ ಅಂತ ಹೇಳಿ ಚರ್ಚ್ ಸರ್ಕಲಲ್ಲಿದೆ ಇದು. ಸೂಪರಾಗಿ ಅಂದರೆ ತುಂಬ ಕ್ರಿಯೇಟಿವ್ ಆಗಿ ಕ್ಲಿನಿಕ್ನ ಇಂಟೀರಿಯರ್ ಪ್ಲ್ಯಾನ್ ಮಾಡಿದ್ದಾರೆ, ಸಖತ್ತಾಗಿದೆ. ಮತ್ತು ಮಕ್ಕಳಂತೂ ತುಂಬ ಬೇಗ ಅಟ್ರ್ಯಾಕ್ಟ್ ಆಗ್ತಾರೆ. ಅಂದರೆ ಡಾಕ್ಟರ್ ರೂಮಲ್ಲಿ ಇಟ್ಟಿರೋ ಟಾಯ್ಸ್ ಆಗಿರ್ಬೋದು, ಫ್ಯಾನು ಇಂದ ಹಿಡಿದು ಈ ಥರ ಜಿರಾಫೆದು ಎಲ್ಲ ತುಂಬ ಚೆನ್ನಾಗಿದೆ. ಸೊ ಅಲ್ಲಿಂದ ಒಂದು ಬ್ಲೌಸ್ ಸ್ಟಿಚಿಂಗ್ ಕೊಟ್ಟಿದ್ದೆ, ಆ ಬ್ಲೌಸ್ನು ಇಸ್ಕೊಂಡು ಮನೆಗೆ ಬಂದು ಸೊ ನಾಳೆ ಇದೇ ಬ್ಲೌಸ್ ಹಾಕ್ಕೊಳ್ಳೋಣ ಅಂತ ಹೇಳಿ ಒಂದು ಸಿಲ್ಕ್ ಸ್ಯಾರಿಗೆ ಮ್ಯಾಚ್ ಮಾಡ್ಕೊಂಡಿದ್ದು. ಸೊ ಮತ್ತೆ ಎಲ್ಲ ನೆಲ ಎಲ್ಲ ಸಾರಿಸಿ ಮಲ್ಕೊಳ್ಳೋ ಅಷ್ಟೊತ್ತಿಗೆ 12 o'clock ಆಗೇ ಹೋಯಿತು. ಕ್ಲೀನ್ ಮಾಡಿ ಮಕ್ಕಳನ್ನೆಲ್ಲ ಮಲಗಿಸಿ ಆಮೇಲೆ ನಾವು ಕ್ಲೀನಿಂಗ್ ಹಿಡಿದ್ವಿ. ಸೊ ಇದಾದಮೇಲೆ ಅಮ್ಮ bagina ಸಾಮಾನೆಲ್ಲ ಒಂದು ಕಡೆ ಎತ್ತಿಟ್ಕೊತಾ ಇದ್ದಾರೆ, ಅಂದರೆ ಅಜ್ಜಿ ತಾತ ಮನೆಯಿಂದ ಕೊಟ್ಟಿರೋದು. ಈ ಹಬ್ಬಗಳು ಬಂದರೆ ಎಷ್ಟೆಲ್ಲ ಪ್ರಿಪ್ರೇಷನ್ಸ್ ಇರುತ್ತಲ್ವ, ಎಷ್ಟು ಮಾಡಿದ್ರೂ ಪ್ರಿಪ್ರೇಷನ್ಸ್ ಅಂತೂ ಮುಗಿಯೋದೇ ಇಲ್ಲ. ಹಬ್ಬದ ದಿನ ಹೊರಟ್ರೂ ಅಷ್ಟೇ, bagina ಕೊಡೋಕೆ ಹೊರಟ್ರೂ ಅಷ್ಟೇ, ಅಷ್ಟಿರುತ್ತೆ. ಒಂದಲ್ಲ ಒಂದು ಮರೆಯೋದಾಗಿರಲಿ, ಇಲ್ಲ ಒಂದಲ್ಲ ಒಂದು ಆಮೇಲೆ ಇಟ್ಕೊಳ್ಳೋಣ ಅಂತ ಹೇಳಿ ಅಂದ್ಕೊಳ್ಳೋದಾಗಿರಲಿ, ತುಂಬಾ ಗಡಿಬಿಡಿ ಆಗೋಗುತ್ತೆ ಹಬ್ಬದಲ್ಲಂತೂ. ಅದು ಮಕ್ಕಳಿರೋದ್ರಿಂದ ಇನ್ನೂ ಡಬಲ್ ಡಬಲ್ ಕೆಲಸ ಆಗೋಗ್ಬಿಡುತ್ತೆ ನಮಗೆ. ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ 6 o'clock already 6:30 ಆಗಿದೆ ಅನಿಸುತ್ತೆ. ಬೇಳೆ ಎಲ್ಲ ಬೆಂದಿದೆ. ನಾನು ಸ್ವಲ್ಪ ಅಮ್ಮಂಗೆ ಕಾಯಿ ತುರ್ಕೊಡೋದು, ಈ ಥರ ಒಬ್ಬಟ್ಟು ತೊಟ್ಕೊಡೋದು, ಇದು ಆ ಚಿತ್ರಾನ್ನ ಗೊಜ್ಜು ರೆಡಿ ಆಗಿದೆ. ಸೊ ಅಪ್ಪ ಮತ್ತು ಸಮರ್ಥ್ ಇಬ್ಬರೇ ತಿಂಡಿ ತಿನ್ನೋದು, ನಾನು ಅಮ್ಮ bagina ಎಲ್ಲ ಕೊಟ್ಟಾದಮೇಲೆ ತಿನ್ನೋದು. ಸೊ ಅವರಿಬ್ಬರಿಗೆ ತಿಂಡಿ ಕೊಡೋಣ ಅಂತ ಹೇಳಿ ಚಿತ್ರಾನ್ನ ಕಲಿಸ್ತಾ ಇದ್ವಿ. ಸೊ ಒಬ್ಬಟ್ಟು ಎಲ್ಲ ತೊಟ್ಟಾಗಿದೆ, ಎಡೆಗೆಲ್ಲ ತೆಗ್ದಿಟ್ಕೋತಿದ್ದಾರೆ ಅಮ್ಮ. ಅಂದರೆ ನಾವು ದೇವಸ್ಥಾನದಲ್ಲಿ bagina ಕೊಡೋದು. ಸೊ ನೋಡಿ bagina ಸಾಮಾನು ಕೂಡ ರೆಡಿ ಆಗ್ತಾಯಿದೆ. ಸೊ ಬಾಗಿಣದಲ್ಲಿ ಏನೆಲ್ಲ ಇಡ್ತಾರೆ ಅಂತ ಹೇಳಿದರೆ, ಮಡ್ಲಕ್ಕಿ, ವೀಳ್ಯದೆಲೆ, ಅಡಿಕೆ, ಒಂದು ತೆಂಗಿನಕಾಯಿ, ಹೂಬತ್ತಿ, ಗೆಜ್ಜೆ ಅಂದರೆ ಗೆಜ್ಜೆ ವಸ್ತ್ರ, ಊದ್ಗಡ್ಡಿ, ಕರ್ಪೂರ, ಹಣ್ಣುಗಳು, ಮತ್ತು ಬ್ಲೌಸ್ ಪೀಸು, ಮತ್ತು ಬಳೆ ಬಂಗಾರ, ಮತ್ತು ಬಾಗಿಣದ ಸಾಮಾನು ಅಂತಲೇ ಬರುತ್ತಲ್ವ, ಸೊ ಅದೊಂದು, ಅರಿಶಿನ ಕುಂಕುಮ, ಬಳೆ, ಇಷ್ಟೆಲ್ಲ ಇರುತ್ತೆ.
ಸೊ ನೋಡಿ, ಇದು ನನ್ನ ಪುಟಾಣಿ bagina ನನ್ನ ಚಿಕ್ಕ ಮಗಳಿಗೆ. ಸೊ ವಿಶ್ಕಂಗು ಅದಕ್ಕಿಂತ ಸ್ವಲ್ಪ ದೊಡ್ಡದು ಪ್ಲ್ಯಾನ್ ಮಾಡಿದ್ದೀವಿ. ಸೊ ಇದೆಲ್ಲ ವಿಡಿಯೋ ಮಾಡಿದ್ದು ಋತ್ವಿಕ್ ಮತ್ತು Sinchana. Thank you so much. ಆದರೆ ಎಲ್ಲರದು ವಿಡಿಯೋ ಮಾಡೋಕ್ಕೆ ಆಗ್ತಾಯಿರಲಿಲ್ಲ ನನಗೆ. ನಾನು ರೆಡಿ ಆಗಬೇಕು, ಮಕ್ಕಳನ್ನ ರೆಡಿ ಮಾಡಬೇಕು, ಬಾಗಿನ ಸಾಮಾನು ಪ್ಯಾಕ್ ಮಾಡ್ಕೋಬೇಕು, ದೇವಸ್ಥಾನಕ್ಕೆ ಹೊರಡಬೇಕು. ಸೊ ಇವರಿಬ್ಬರು ವಿಡಿಯೋ ಮಾಡಿಕೊಟ್ಟಿದ್ದಾರೆ. Thank you Ruthvik and Sinchu. So ನೋಡಿ, ಎಲ್ಲರೂ ಹೊರಡ್ತಾ ಇದ್ದೀವಿ ಇವಾಗ ದೇವಸ್ಥಾನಕ್ಕೆ, ಎಲ್ಲ bagina ಎಲ್ಲ ಪ್ಯಾಕ್ ಮಾಡಿ. ಸೊ ಹಬ್ಬ ಅಂದರೆ ಒಂದು ಖುಷಿ ಅಲ್ವಾ ಹೆಣ್ಮಕ್ಳಿಗೆ. ಸೊ gowrihabbaನೇ ಸ್ಪೆಷಲ್ಲು, gowri Parvati. So ನಮ್ಮೂರಲ್ಲಿ ಪಾರ್ವತಮ್ಮನವರೇ ಇದ್ದಾರೆ. ಸೊ ಅದಕ್ಕೆ ನಾವು ವರ್ಷ ವರ್ಷವೂ ಪಾರ್ವತಮ್ಮನ ದೇವಸ್ಥಾನಕ್ಕೆ ಹೋಗಿ ಅಲ್ಲೇ bagina ಕೊಟ್ಟು ಅಲ್ಲೇ ಪೂಜೆ ಮಾಡಿಕೊಂಡು ಬರೋದು. ಸೊ ನೋಡಿ, ವಿಷ್ಕಾ ಮತ್ತು ವನಿಷ್ಕಾ ಇಬ್ಬರು ರೆಡಿ ಆಗಿದ್ದಾರೆ. ಸೊ ನಾವು ದೇವಸ್ಥಾನಕ್ಕೆ ಹೊರಡೋದಕ್ಕಿಂತ ಮುಂಚೆ ಬಾಗ್ನಕ್ಕೆಲ್ಲ ಪೂಜೆ ಮಾಡಿ ಹೊರಡೋದು. ನನ್ನ ಚಿಕ್ಕ ಮಗಳು ಕ್ಯೂರಿಯಾಸಿಟಿ ಅದರೊಳಗೆ ಏನಿದೆ ಅಂತ ನೋಡೋಕ್ಕೆ, ಮತ್ತು ಅದರೊಳಗೆ ಒಂದೊಂದೇ ಇಟ್ಕೊಂಬಿಡೋಕ್ಕೆ. ಅವಳು ಎರಡು ಒಂದೇ ಸಲ ಇಟ್ಕೊಂಡ್ರೆ ಇಟ್ಕೊತಾನೆ ಇರಲಿಲ್ಲ. ಸೊ ನೆಕ್ಸ್ಟ್ ಇಯರ್ ತುಂಬ ಚೆನ್ನಾಗಿರುತ್ತೆ ಅವಳ ಜೊತೆನೂ ಹಬ್ಬ ಮಾಡೋಕ್ಕೆ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು, ಇಲ್ಲ ಇಬ್ಬರೂ ಜಗಳ ಆಡಿಕೊಂಡು ಜಗಳದಲ್ಲೇ ಮುಗ್ದೋಗುತ್ತಾ ಅಂತ. ಸೊ gowrihabba ಅಂತ ಅಂದ್ಕೂಡಲೇ ಎಲ್ಲ ಹೆಣ್ಮಕ್ಳು ತವ್ರ ಮನೆಗೆ ಬಂದು ಖುಷಿ ಖುಷಿಯಾಗಿ ಹಬ್ಬ ಮಾಡಿ ಎಷ್ಟು ಚೆಂದಾಗಿ ಡ್ರೆಸ್ ಮಾಡಿಕೊಂಡು ಸೆಲೆಬ್ರೇಟ್ ಮಾಡ್ತೀವಲ್ವ gowrihabbaನ. ತದಿಗೆ ದಿನ ಗೌರಿಯನ್ನು ಸರ್ವಾಲಂಕೃತ ಭೂಷಿತಳಾಗಿ ಪೂಜಿಸಿ ಮರದ ಬಾಗಿನವನ್ನು ಕೊಟ್ಟು ಗೌರಿಯಿಂದ ಆಶೀರ್ವಾದವನ್ನು ಪಡ್ಕೋತೀವಿ ನಾವೆಲ್ಲ. ಸೊ gowri Ganesha ಅಂದ ತಕ್ಷಣ ಗೌರಿನೂ ಇರಬೇಕು, ಗಣೇಶನೂ ಇರಬೇಕು ಅಲ್ವಾ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ಗೌರಿಯ ಮಗ ಗಣಪತಿ ಬಂದು ಮೋದಕ ಕಡುಬು ಎಲ್ಲ ತಿಂದು ಗೌರಿ ಜೊತೆ ಕೈಲಾಸಕ್ಕೆ ತೆರಳುತ್ತಾನೆ ಅನ್ನೋ ಪ್ರತೀತಿ ಇದೆ. ಸೊ gowrihabba Ganesha ಹಬ್ಬ ತುಂಬಾ ಫೇಮಸ್ಸು, ಎಲ್ಲ ಕಡೆಯೂ ಆಚರಿಸ್ತಾರೆ. ಸೊ gowri ಅಂದ ತಕ್ಷಣ ನಮಗೆಲ್ಲರಿಗೂ ಖುಷಿ. ಮರದ bagina ಕೊಟ್ಟು ಗೌರಮ್ಮಂಗೆ ಬೇಡ್ಕೊತೀವಿ ನಾವು, ದೀರ್ಘ ಸುಮಂಗಲಿಯಾಗಿರಬೇಕು, ಎಲ್ಲರಿಗೂ ಒಳ್ಳೆಯದಾಗಬೇಕು ಅಂತ ಹೇಳಿ. ಅದೊಂದು ಖುಷಿ ವಿಷಯ. ಸೊ ನೀವೆಲ್ಲರೂ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ gowrihabbaನ? ಕೆಲವರು ಕೆಲವು ರೀತಿ ಸೆಲೆಬ್ರೇಟ್ ಮಾಡ್ತಾರೆ. ಕೆಲವರು ಮನೇಲೇ ಗೌರಿನ ಕೂರಿಸಿ ಆ ಮನೇಲೇ bagina ಕೊಡ್ತಾರೆ. ಇನ್ನು ಕೆಲವರು ದೇವಸ್ಥಾನಗಳಿಗೆ ಹೋಗಿ bagina ಕೊಡ್ತಾರೆ. ಇನ್ನು ಕೆಲವರು ಕಲ್ಯಾಣಿ ಹತ್ರ bagina ಕೊಡ್ತಾರೆ. ನಮ್ಮೂರಲ್ಲೂ ಅಷ್ಟೇ, ಕೆಲವರು ದೇವಸ್ಥಾನಗಳಿಗೆ ಹೋಗಿ bagina ಕೊಡ್ತಾರೆ, ಕೆಲವರು ಮನೇಲೇ ಕೊಡ್ತಾರೆ, ಕೆಲವರು ಕಲ್ಯಾಣಿ ಹತ್ರನೂ bagina ಕೊಡ್ತಾರೆ. ಸೊ ನೋಡಿ, ಎಲ್ಲರೂ ಫಸ್ಟ್ ಬಂದುಬಿಟ್ಟಿದ್ದಾರೆ ಆಲ್ರೆಡಿ. ನಾವೊಂದು ಅವ್ರು ಹೊರಟು ಒಂದು 5-10 ಮಿನಿಟ್ಸ್ ಆದಮೇಲೆ ನಾವು ರೀಚ್ ಆದ್ವಿ ದೇವಸ್ಥಾನಕ್ಕೆ. ಆದರೆ ಇದು ತುಂಬ ಬ್ಯೂಟಿಫುಲ್ ಆಗಿರೋ ದೇವಸ್ಥಾನ, ಹಾಲ್ನೂರು ನಮ್ಮೂರು. ಸೊ ಮಲ್ಲೇಶ್ವರ ಪಾರ್ವತಮ್ಮನವ್ರ ದೇವಸ್ಥಾನ. ಇಲ್ಲಿ ಮಲ್ಲೇಶ್ವರ ಪಾರ್ವತಮ್ಮ ಗಣಪತಿಯವರು ಕೂಡ ಇದ್ದಾರೆ ಈ ದೇವಸ್ಥಾನದಲ್ಲಿ. ಸೊ ನೋಡಿ, ನಾವು ಬಂದು ರೀಚ್ ಆಗೋ ಅಷ್ಟರಲ್ಲಿ ಬೇರೆಯವ್ರು ಮಾಡ್ತಾಯಿದ್ರು. ಆದರೆ ತುಂಬಾ ರಶ್ ಇರುತ್ತೆ. ನಾವು ಹೋಗಿದ್ದ ಟೈಮಲ್ಲಿ ಪರವಾಗಿಲ್ಲ, ಸ್ವಲ್ಪ ಜನ ಇದ್ದರು ಅಷ್ಟೇ.
ಸೊ ಅವ್ರು ಪೂಜೆ ಮಾಡಾದಮೇಲೆ ನೆಕ್ಸ್ಟು ನಾವು ಪೂಜೆ ಮಾಡೋಣ ಅಂತ ಹೇಳಿ ವೆಯ್ಟ್ ಮಾಡ್ತಾಯಿದ್ರು. ಸೊ ನೆಕ್ಸ್ಟ್ ಡೇ ನಮಗೆ 2 ಬ್ಯಾಚಸ್ ಆಗೋಗುತ್ತೆ ನಮ್ಮ ಫ್ಯಾಮಿಲಿನೇ, ಒಂದ್ಸಲಿ 5 ಮೆಂಬರ್ಸು, ಒಂದ್ಸಲಿ 5 ಮೆಂಬರ್ಸು ಅಂತ ಹೇಳಿ. ಸೊ ನೋಡಿ ಇವಾಗ ದೊಡ್ಡಮ್ಮ, ನಮ್ಮ ಅತ್ತಿಗೆ, ನಮ್ಮ ಅಕ್ಕ, ನಮ್ಮ ಅತ್ತೆ ಮತ್ತು ಸಿಂಚು ಇಷ್ಟು ಜನ ಹೋಗಿದ್ದಾರೆ ಪೂಜೆ ಮಾಡೋಕ್ಕೆ ಪಾರ್ವತಮ್ಮನವರಿಗೆ. ಫಸ್ಟು ನಾವೇನು ಬಾಗಿನ ತೊಗೊಂಡೋಗಿರ್ತೀವಲ್ಲ ಅದನ್ನು ಪಾರ್ವತಮ್ಮನವ್ರಿಗೆ ನೀಳ್ಸಿ ಅಲ್ಲಿ ಇಟ್ಟು, ಮತ್ತು ಮರದ ಬಾಗಿಣದಲ್ಲಿ ನಾವು ಹೂವು ಮತ್ತು ಗೆಜ್ಜೆ ವಸ್ತ್ರ ಏನೆಲ್ಲ ತಗೊಂಡೋಗಿರ್ತೀವಲ್ಲ, ಅರಿಶಿನ, ಕುಂಕುಮ, ಈ ವೀಳ್ಯದೆಲೆ, ಅಡಿಕೆ, ತಂಬಿಟ್ಟು ಅದನ್ನೆಲ್ಲನೂ ದೇವರಿಗೆ ಇಟ್ಟು ಪೂಜೆನ ಮಾಡಿ ನಂತರ ಅಲ್ಲಿರುವಂಥ ಮುತ್ತೈದೆಯವ್ರಿಗೆ ಮಡ್ಲು ತುಂಬೋದು. ಸೊ ಇದೆಲ್ಲ ಮುಗಿಯೋ ಅಷ್ಟೊತ್ತಿಗೆ ನಮಗೆ 1 o'clock ಆಗೋಗಿತ್ತು, ಲೇಟ್ ಆಯಿತು ಆ್ಯಕ್ಚುಲಿ. ಸೊ ನೋಡಿ ಇವಾಗ ನಾನು ನನ್ನ ಮಗಳ ಹತ್ರ ಮರದ ಬಾಗಿನ ನೀಳಿಸ್ತಾ ಇದ್ದೀನಿ. ಹೂವಿಷ್ಕ ಅಂತೂ ಬರಲೇ ಇಲ್ಲ ದೇವಸ್ಥಾನ ಒಳಗೆ, ಅಲ್ಲೇ ಆಚೆ ಆಟ ಆಡ್ತಾಯಿದ್ಲು. ಸೊ ನೆನ್ನೆ ಹಾಸ್ಪಿಟ್ಲಿಗೆ ಹೋಗಿ ಬಂದಿದ್ವಲ್ಲ, ಇವತ್ತು ಸ್ವಲ್ಪ ಬೆಟರ್ ಆಗಿದ್ದಾಳೆ ವನಿಷ್ಕಾ. ಆದರೆ ಸ್ವಲ್ಪ ಕಷಾಯ ಕೂಡ ಕುಡಿಸಿದ್ದೆ ಅವಳಿಗೆ. ಕೆಮ್ಮಬೇಕಾದ್ರೆ ತುಂಬ ಸೌಂಡ್ ಬರ್ತಾಯಿತ್ತು ಅವಳಿಗೆ. ಸೊ ಅದಕ್ಕೆ ಹಾಸ್ಪಿಟ್ಲಿಗೆ ಹೋಗಿದ್ದು. ಮತ್ತು ಇನ್ನು 2 days ಸಿಗಲ್ಲ ಡಾಕ್ಟರ್ಸು ಯಾರೂ, ಹಬ್ಬ ಇರುತ್ತಲ್ವ ಅಂತ ಹೇಳಿ. ಸೊ ಇವಾಗ ನಂದು ಮರದ ಬಾಗಿಣನ ನೀಳಿಸ್ತಾ ಇದ್ದೀನಿ. ಆದರೆ ನಾವು ಮಂಗಳಗೌರಿ ಮಾಡ್ತಾ ಇರ್ತೀವಲ್ಲ, ಮಂಗಳಗೌರಿ ಉದ್ದಾಪನೆ ಮಾಡೋವರೆಗೂ ಮರದ ಬಾಗಿಣನೇ ಕೊಡೋದು. ಅದಾದಮೇಲೆ ತಟ್ಟೆ ಬಾಗಿಣನ ಕೊಡ್ತಾರೆ. ನಮ್ಮ ಕಡೆ ಹಾಗೆ ಮಾಡ್ತಾರೆ. ನಿಮ್ಮ ಕಡೆ ಯಾವ್ಯಾವೆಲ್ಲ ಪದ್ಧತಿ ಇದೆ? ಸೊ ನಮ್ಮ ಅಕ್ಕಂದಿರ್ದು ಎಲ್ಲರದ್ದು ಮಂಗಳಗೌರಿ ಉದ್ದಾಪನೆ ಆಗಿದೆ. ಸೊ ಅವರೆಲ್ಲರೂ ತಟ್ಟೆ ಬಾಗಿಣ ಕೊಡ್ತಾಯಿದ್ದಾರೆ. ನೋಡಿ, ತಗೊಂಡೋಗಿರೋಂಥ ಬ್ಲೌಸ್ ಪೀಸ್ನ ದೇವಿಗೆ ಹಾಕಿ ಪೂಜೆ ಎಲ್ಲ ಮಾಡಿ ಮಂಗಳಾರತಿ ಎಲ್ಲ ಮಾಡಿ ಆಚೆ ಬಂದು ಮುತ್ತೈದೆಯರಿಗೆಲ್ಲ ಮಡ್ಲು ತುಂಬೋದು. ಸೊ ನೋಡಿ ಹೂವಿಷ್ಕ ತುಂಬ ವಿಶಾಲವಾಗಿದೆ ಆಯಿತಾ ದೇವಸ್ಥಾನ. ಯಾರೆಲ್ಲ ವಿಸಿಟ್ ಮಾಡಿಲ್ಲ ದಯವಿಟ್ಟು ಒಂದ್ಸಲ ವಿಸಿಟ್ ಮಾಡಿ. ತುಮಕೂರಿಂದ ಜಸ್ಟ್ 15 ಕಿಲೋಮೀಟರ್ಸ್ ಅಷ್ಟೇ ಇದ್ದು ಟೆಂಪಲ್ಲು. ಸೊ ನೋಡಿ ಇವಾಗ ಬಂದು ಆಚೆನೇ ಎಲ್ಲ ಕೂತ್ಕೊಂಡಿದ್ದೀವಿ, ಮಡ್ಲು ತುಂಬೋಕ್ಕೆಲ್ಲ ರೆಡಿ ಆಗ್ತಾಯಿದ್ದೀವಿ. ಸೊ ನೋಡಿ ಅಣ್ಣ ಇದರಲ್ಲಿ ಬರುತ್ತಲ್ಲ, ಬಾಗಿಣದಲ್ಲಿ ಬರುತ್ತಲ್ಲ, ಅದನ್ನು ಇಟ್ಕೊಂಡಿದ್ದಾರೆ. ಡಬ್ಬಿಗಳು ಬರುತ್ತಲ್ಲ ಅರ್ಶಿನ ಕುಂಕುಮಕ್ಕೆ ಅಂತ ಹೇಳ್ಬಿಟ್ಟು ಅದನ್ನು ಕೊಡು ಅಂತ ಹೇಳಿದ್ದು, ಮಾಮ ಕೊಡು ಅಂತ. ಅದಕ್ಕೆ ಮುತ್ತು ಕೊಡು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಮುತ್ತು ಕೊಡಿಸ್ಕೊಂಡು ಅಣ್ಣ. ಸೊ ಅವಳು ಕೊಡ್ತಾರೆ ಅಂತ ಮುತ್ತು ಕೊಟ್ಲ. ಆಮೇಲೆ ನೀನು ಮುತ್ತು ಕೊಟ್ಟೆ ನಾನು ಮುತ್ತು ಕೊಟ್ಟೆ, ಸರಿ ಆಗೋಯ್ತು ಇವಾಗ, ಓಕೆ ಡೀಲಾ ಅಂತ ಹೇಳ್ತಾಯಿದ್ರು.
So next day morning Ganapati ಹಬ್ಬ. ಒಂದು ಕಡೆ ಕಡುಬು ತಿನ್ನೋ ಖುಷಿ ಆದರೆ ಒಂದು ಕಡೆ ಚಂದ್ರ ನೋಡಿದ್ರೆ ಏನು ಮಾಡಬೇಕು ಅನ್ನೋ ಭಯ ಇರುತ್ತೆ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಮತ್ತು ಯಾರೆಲ್ಲ ಚಂದ್ರನ ನೋಡಿದ್ದೀರಾ ಈ ವರ್ಷ ಅಂತ ಕಮೆಂಟ್ ಮಾಡಿ ತಿಳಿಸಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗ ನಾನು ಎಲ್ಲರಿಗೂ ಅರಿಶಿನ ಕುಂಕುಮ ಕೊಟ್ಟು ಮಡ್ಲು ತುಂಬ್ತಾಯಿದ್ದೀನಿ. ಅಂದರೆ ವೀಳ್ಯದೆಲೆ, ಅಡಿಕೆ, ಒಂದು ಕಾಯಿನ್ನು, ಬಳೆ ಮತ್ತು ಬಾಳೆಹಣ್ಣು, ಹಣ್ಣುಗಳು ಎಲ್ಲ ಇಟ್ಬಿಟ್ಟು ಮಡ್ಲು ತುಂಬೋದು. ಹೇಗಿದೆ ನನ್ನ ಬ್ಲೌಸು? ಇದನ್ನು ನಾನು ನನ್ನ ಮಗಳದ್ದು ನಾಮಕರಣ KSIC shopping ಹೋಗಿದ್ನಲ್ಲ, ಬ್ಲೌಸ್ ಅದರಲ್ಲಿ ತೊಗೊಂಡಿದ್ದು. ಇದು ಬ್ಲೌಸ್ ಮೆಟೀರಿಯಲ್ಲು. ಅಂದರೆ ಇದು ಪ್ಯೂರ್ ಸಿಲ್ಕ್ ಮೆಟೀರಿಯಲ್ಲು. ಒಂದು 5 ಜನಕ್ಕೆ ಮಡ್ಲು ತುಂಬಿಟ್ಟು ಆಮೇಲೆ ಸ್ವಲ್ಪ ತೊಗೊಂಡೋಗಿರ್ತೀವಲ್ಲ ನೈವೇದ್ಯಕ್ಕೆ ಅಂತಲೇ ಹೇಳಿ. ಸೊ ಹೊಟ್ಟೆ ಹಸ್ದ್ಬಿಟ್ಟಿರುತ್ತೆ, 1 o'clock 1:30 ಆಗೋಗ್ಬಿಟ್ಟಿರುತ್ತೆ. ಸೊ ಅದಕ್ಕೆ ಅಲ್ಲೇ ಸ್ವಲ್ಪ ಪ್ರಸಾದನೂ ತಿಂದ್ಬಿಟ್ಟು ಆರಾಮಾಗಿ ಅಲ್ಲಿಂದ ಇನ್ನೊಂದು ದೇವಸ್ಥಾನ ಅದ್ಲಾಪುರದಮ್ಮ ಅಂತ ಹೇಳಿ ಅಲ್ಲಿಗೆ ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಮನೆಗೆ ಹೋಗೋದು. ವರ್ಷ ವರ್ಷವೂ ಇದೇ ರೀತಿ ಮಾಡ್ತೀವಿ ನಾವು. ಸೊ ಇಲ್ಲೇ ದೊಡ್ಡಮ್ಮ, ಅತ್ತೆ, ಅಕ್ಕಂದಿರು ಎಲ್ಲರಿಗೂ ಮಡ್ಲು ತುಂಬಿದೆ. ಸೊ ನೋಡಿ, ಗಂಡು ಮಕ್ಕಳೆಲ್ಲ ಆರಾಮಾಗಿ ತಿಂಡಿ ತಿನ್ಕೊಂಡು ಬಂದಿರ್ತಾರೆ, ಅವ್ರು ಆರಾಮಾಗಿ ಕೂತಿರ್ತಾರೆ. ಅಂದರೆ ಅಲ್ಲೇ ಅವ್ರಿಗೆ ಮಧ್ಯಾಹ್ನ ಆಗಿರುತ್ತಲ್ಲ, ಮಧ್ಯಾಹ್ನ ಕಾಲೇ ಹಸ್ವಾಗ್ತಾ ಇರುತ್ತೆ. ಸೊ ನಾವು ಇನ್ನೂ ಒಂದು ರೌಂಡಲ್ಲಿ ತಿಂತಾಯಿದ್ದೀವಿ. ಆದರೆ ಅಲ್ಲೇ ಪಲಾರ ಇರುತ್ತೆ, ಎಡೆಗೆ ತೊಗೊಂಡೋಗಿರೋದು ಒಬ್ಬಟ್ಟು, ಕೋಸಂಬರಿ ಅಂತ ಅದನ್ನೇ ಖಾಲಿ ಮಾಡ್ತಾಯಿದ್ವಿ. ಮತ್ತು ಇನ್ನೊಂದು ಏನು ಗೊತ್ತಾ, ಉವಿಷ್ಕ ಸ್ವಲ್ಪ ಊಟ ಎಲ್ಲ ತಿಂತಾಯಿದ್ಲು. ವನಿಷ್ಕ ಅಂತೂ ಊಟ ಸರಿಗೆ ತಿಂತಾ ಇರಲಿಲ್ಲ. ಅವಳಿಗೆ ಪರ್ಟಿಕ್ಯುಲರಾಗಿ ಅಂದರೆ ವೆರೈಟೀಸ್ ಮಾಡಿಕೊಟ್ರು ಅವಳಿಗೆ ಸೇರ್ತಾ ಇರಲಿಲ್ಲ. ಫ್ರೂಟ್ ಸ್ವಲ್ಪ ಬೆಟರಾಗಿ ತಿಂತಾಯಿದ್ಲು. ಆದರೆ ಅವಳಿಗೂ ಸ್ವಲ್ಪ ಸಪ್ರೇಟಾಗಿ ಬಾಕ್ಸಿಗೆ ಹಾಕ್ಕೊಂಡು ಬಂದಿದ್ದೆ ದೋಸೆ ಎಲ್ಲ. ಸೊ ಫೈನಲಿ ಫೋಟೋಸ್ ಎಲ್ಲ ತೊಗೊಂಡು ಬ್ಯಾಂಗಲ್ ಬಂಗಾರಿ ಅಂತ ಹೇಳಿ ಒಂದು ರೀಲ್ಸ್ ಮಾಡ್ತಾಯಿದ್ವಿ ನಾನು ಅಕ್ಕ ನೋಡಿ. ಸೊ ಟ್ರೆಂಡಿಂಗ್ ಎಲ್ಲ ಹೋದ್ಮೇಲೆ ನಾವು ರೀಲ್ಸ್ ಮಾಡ್ತಾಯಿದ್ದೀವಿ. ಇದೊಂದು ಸುಮ್ಮನೆ ಎಲ್ಲ ವಾಕ್ ಮಾಡ್ಕೊಂಡು ಬರೋಣ, ಯಾವುದಾದ್ರೂ ರೀಲ್ಸ್ಗೆ ಹಾಕೋಣ ಅಂತ ಹೇಳಿ ಮಾಡ್ತಾಯಿರೋದು. ಎಲ್ಲರೊಟ್ಟಿಗೆ ಟೈಮ್ ಸ್ಪೆಂಡ್ ಮಾಡೋದೇ ಒಂದು ಖುಷಿ ವಿಚಾರ ನಮ್ಮ ಫ್ಯಾಮಿಲೀಲಿ. ಸೊ ಇಲ್ಲಿಂದ ಹೇಳಿದ್ನಲ್ಲ, ಅದ್ಲಾಪುರದಮ್ಮನ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಎಲ್ಲ ರೆಡಿ ಆಗ್ತಾಯಿದ್ದೀವಿ. ಆದರೆ ಎಲ್ಲ ಹೋಗಿ ಕಾರಿಗೆ ಕೂತ್ಕೊಂಡಿದ್ರು, ನಾವಿನ್ನೂ ರೀಲ್ಸ್ ಮಾಡ್ತಾಯಿದ್ವಿ. ಇವಾಗ ನಾವು ಹೊರಟ್ವಿ ಇಲ್ಲಿಂದ. ಉವಿಷ್ಕಂಗೆ ಆಲ್ರೆಡಿ ನಿದ್ದೆ ಬರ್ತಾಯಿದೆ.
ಸೊ ನೋಡಿ ನಮ್ಮೂರ ದೇವಸ್ಥಾನ ಇದು. ನೋಡಿ ಕಾರಲ್ಲಿ ಕೂತ್ಕೊಂಡೆಲ್ಲ ವೇಟ್ ಮಾಡ್ತಾಯಿದ್ದಾರೆ. ಸೊ ಇಲ್ಲಿಂದ ನೆಕ್ಸ್ಟ್ ಆದ್ಲಾಪುರದಮ್ಮನ ದೇವಸ್ಥಾನಕ್ಕೆ ಹೊರಟಿದ್ದೀವಿ ಇಲ್ಲಿಂದ. ಸೊ ನೋಡಿ ಇಲ್ಲಿ ನಾವು ಬಂದಿದ್ದು ಆದ್ಲಾಪುರದಮ್ಮನ ದೇವಸ್ಥಾನಕ್ಕೆ. ಅಂದರೆ ಪೂಜೆ ಮಂಗಳಾರತಿ ಎಲ್ಲ ಆಯಿತು. ಅವರು ಇವಾಗ ಬಾಗಿಲು ಹಾಕೊಂಬಿಟ್ಟು ಆ ಎಡೆ ಮಾಡ್ತಾರೆ ದೇವರಿಗೆ. ಹಬ್ಬ ಅಂದರೆ ಒಂದು ಸಡಗರ ಸಂಭ್ರಮ. ಆದರೆ ನಮ್ಮ ಫ್ಯಾಮಿಲೀಲಿ ತುಂಬ ಜನ ಸೇರ್ಕೊತೀವಲ್ಲ, ಅದಿನ್ನೂ ಡಬಲ್ ಆಗೋಗ್ಬಿಡುತ್ತೆ ಆ ಸಡಗರ, ಆ ಸಂಭ್ರಮ. ಸೊ ನಾವೆಲ್ಲರೂ ಒಟ್ಟಿಗೆ ಕೂತ್ಕೊಂಡು ಹರಟೆ ಹೊಡೆಯೋದು ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡಿ ದೇವ್ರ ಹತ್ರ ಆಶೀರ್ವಾದ ಮಾಡಿಸ್ಕೊಡಿ ಅಂತ ಹೇಳಿದೆ, ಅದಕ್ಕೆ ಅವಳು ಅಳ್ತಾ ಇದ್ದಾಳೆ, ಯಾರ ಹತ್ರನೂ ಹೋಗಲ್ಲ ವನಿಷ್ಕಾ. ಸೊ ಹುವಿಷ್ಕಾಗೆ ಈ ಥರ ಆಶೀರ್ವಾದ ಮಾಡಿಸ್ಬೇಕಾದ್ರೆ ಅವಳು ಆರಾಮಾಗಿ ಕೂಲಾಗಿದ್ಲು. ಮತ್ತು ಅಲ್ಲಿ ದೇವ್ರ ಹತ್ರ ಇಷ್ಟು ಹೂವು, ತುಂಬ ಹೂವು ತೊಗೊಂಡು ಬಂದಿದ್ಲು, ಅದನ್ನೇ ಎಲ್ಲರೂ ನೆನಪಿಸ್ಕೊತಾ ಇದ್ರು. ಹುವಿಷ್ಕಾ ಅಲ್ಲಿ ಹೋಗಿ ಹೂವು ಎತ್ಕೊಂಡು ಬಂದಿದ್ಲು, ಅವಳು ಅಳ್ತಾ ಇದ್ದಾಳೆ ಅಂತ ಹೇಳಿ ಇವಾಗ ಸುಮ್ಮನೆ ಆದ್ಲು. ಸೊ ಇವಾಗ ನಾವು ಅಲ್ಲಿಂದ ಹೊರಟ್ವಿ. ಹುವಿಷ್ಕಾ ಆಲ್ರೆಡಿ ನಿದ್ದೆ ಮೂಡಲ್ಲಿದ್ದಾಳೆ. ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗೋಷ್ಟೊತ್ತಿಗೆ 2:30ನೇ ಆಗೋಯ್ತು. ಮನೆಗೆ ಹೋಗಿ ಸ್ಯಾರಿ ಚೇಂಜ್ ಮಾಡೋದಕ್ಕಿಂತ <laughs> ಮುಂಚೆ ಫೋಟೋ ತೆಗೆಸ್ಕೊಳ್ಳೋ, ಹೋಗ್ಬೇಕಾದ್ರೆ ಗಡ್ಡಿ ಬಿಡಿ ತೊಗೊಳಕ್ಕಾಗಲಿಲ್ಲ. ಸೊ ಅಲ್ಲಿಂದ ಬಂದಮೇಲೆ ಫೋಟೋಸ್ ತೊಗೊಂಡು ಡ್ರೆಸ್ ಚೇಂಜ್ ಮಾಡಿ ಊಟ ಮಾಡಬೇಕು. ಸೊ ನೋಡಿ ಮಕ್ಕಳೆಲ್ಲ ಡ್ರೆಸ್ ಚೇಂಜ್ ಮಾಡಿ ಒಂದು ರೌಂಡ್ ಅಂಗಡಿಗೆ ಹೋಗ್ಬಿಟ್ಟು ಬಿಂಗೋ, ಲೇಸು ಮತ್ತು ಜೀರಾ ಜ್ಯೂಸ್ ಅಂತ ಹೇಳಿ ತೊಗೊಂಡು ಬಂದು ಇಲ್ಲಿ ಎಂಜಾಯ್ ಮಾಡ್ತಾಯಿದ್ದಾರೆ. ಇಲ್ಲಿ ಅದು ಇದಾನಲ್ಲ, ಅವ್ರ ಅಮ್ಮಂಗೆ ಗೊತ್ತಿಲ್ಲ ಅವ್ನು ಜೀರಾ ಜ್ಯೂಸ್ ಕುಡಿತಾ ಇರೋದು. ಅದಕ್ಕೆ ಈ ಕಡೆ ಸೈಡಿಗೆ ಬಂದರು ಕುಡಿಯೋಣ ಜೀರಾ ಜ್ಯೂಸು ಅಂತ ಹೇಳ್ತಿದ್ದೀನಿ. ಅವನನ್ನೆಲ್ಲ ಇವಾಗ ರೇಗಿಸ್ತಾ ಇದ್ದಾರೆ ಎಲ್ಲರೂ ಸೇರಿಕೊಂಡು ಸೀನಿಯರ್ಸು.
ಏನಾಯ್ತು? ಸೋಡಾ ಏನಾಯ್ತು?
ಸೊ ಆದವಾಗ ನೋಡಿ ಎಲ್ಲ ರೇಗಿಸ್ತಾ ಇದ್ದಾರೆ.
ಮತ್ತೆ ತೋರ್ಸು ಏನಾಯ್ತು, ಮತ್ತೆ ತೋರ್ಸು ಹೆಂಗಾಯ್ತು?
ಏನಾಯ್ತು?
ಅವನು ಫುಲ್ ಕುಡಿಯೋಕೆ ಹೋಗ್ಬಿಟ್ಟ, ಅದು ಫುಲ್ ಅವನಿಗೆ ನೆತ್ತಿಗೆ ಇರ್ದಂಗೆ
ಹೆಂಗಾಯ್ತು?
ಯಾರು
ಆಗ್ಬಿಡ್ತು.
ಯಾರು ಇಲ್ಲ,
ಇಲ್ಲೋ
ನೋಡ್ದ ತೋರಿಸಿ ಚಿಕ್ಕಿ ಯಾರು ವಿಡಿಯೋ
ಯಾರು ಇಲ್ಲ.
ಸಮರ್ ಚಿಕ್ಕಪ್ಪ.
ಕಾಲ್ ಮಾಡಿದ್ದೀನಿ ಅಂತ ಅಂದ್ಕೊಂಬಿಟ್ಟಿದ್ದ ಅವನು.
ಎತ್ತು ಹಂಗೆ ಅವಾಗ್ಲೇ ಎತ್ತಿದಲ್ಲ,
ಸೊ ನೋಡಿ ನಮ್ಮ ಅಂದರೆ ಋತ್ವಿಕ್ ಫುಲ್ ಅವನಿಗೆ ಏನಾದ್ರು ರೇಗ್ತಾ ಬಿದ್ದಿದ್ದಾನೆ.
ಎತ್ತು ಏನಾಗಲ್ಲ.
ಅವನಿಗಂತೂ ಲಾಸ್ಟಿಗೆ ಅಳುನೇ ಬಂದ್ಬಿಡ್ತು, ಸಿಟ್ಟು ಬಂದ್ಬಿಡ್ತು ಆದುಗೆ. ಅಂದರೆ ಅವನಿಗೂ ನಿನ್ನ ತಲೆ ಸೂಪರ್ ಆಗಿದೆ ವೇಸ್ಟ್ ಮಾಡೋದ್ರಲ್ಲಿ ಅಂತ ಅದು ಅವನು ಕೂಡ ಹೇಳ್ತಾ ಇದ್ದ ಅವನಿಗೆ.
ಅಲ್ಲಿ ನೀರ್ ಹಾಕು ಫಸ್ಟ್. ಏನಪ್ಪ? ಹಾ.
ಏಯ್ ನೋಡಿಲ್ಲ ಎಷ್ಟು ಚಲ್ಲಿದ್ಯಾ ನೋಡಿಲ್ಲಿ.
ಹೌದು, ಅವನೇನ ವೇಸ್ಟ್ ಮಾಡ್ತಿರೋದು?
ಎಷ್ಟಲ್ಲಿದ್ಯಾ ನೋಡಿಲ್ಲಿ.
ಸೊ ಮಕ್ಳ ಜೊತೆ ನಾವು ಮಕ್ಕಳಾಗೆ ಹೋಗ್ಬಿಡ್ತೀವಿ ಎಷ್ಟೊಂದು ವಿಷಯಗಳಲ್ಲಿ ಅಲ್ವಾ.
ಏನ್ ಮಾಡ್ದ ಅವನು?
ಆ ಟೈಮ್ಗೆ ಆ ಸ್ಟ್ರೆಸ್ಸು, ಆ ಟೆನ್ಷನ್ನು ಎಲ್ಲ ಮರ್ತೋಗ್ಬಿಟ್ಟಿರ್ತೀವಿ ನಾವು.
ಏ ಗುಡ್.
ಮಕ್ಕಳ ಪ್ರಪಂಚನೇ ಎಷ್ಟು ಅದ್ಭುತವಾಗಿರುತ್ತಲ್ವ ಫ್ರೆಂಡ್ಸ್.
ಅಳು ಬರ್ತಾ ಇದೆ ನಮ್ಮ ಮಾಧವ್ಗೆ ನೋಡಿ ಫ್ರೆಂಡ್.
ಸೊ ನಾವು ಎಷ್ಟೊಂದು ವಿಷಯದಲ್ಲಿ ಮಕ್ಕಳನ್ನ ಫಾಲೋ ಮಾಡೋದು ತುಂಬಾ ಗ್ರೇಟ್ ಅನಿಸುತ್ತೆ.
gowrihabba ದಿನ.
ಆ ಕೋಪ, ಸಿಟ್ಟು, ಬೇಜಾರು ಎಲ್ಲನೂ ಆಗುತ್ತೆ ಮಕ್ಕಳಿಗೂ ಕೂಡ. ಆ ಟೈಮಿಗೆ ಅವರು ಅತ್ತು ಹೇಗೋ ಸಮಾಧಾನ ಮಾಡಿಕೊಂಡು ನೆಕ್ಸ್ಟ್ ಹಾಗೆ ಖುಷಿಯಿಂದ ಇರ್ತಾರೆ. ನೋಡಿ ಪಾಪ ಅಳ್ತಾ ಇದ್ದಾರೆ ನಮ್ಮ ಮಾಧು. ನೋಡಿ ಇವನು ಮಲಗಿರೋದು ಅಷ್ಟು ಚಿಕ್ಕ ಕಾಂಪೌಂಡ್ ಮೇಲೆ ಹೇಗೆ ಮಲಗಿದ್ದಾನೆ ನಮ್ಮ ಋತ್ವಿಕು ಅಂತ. ಈ ಪೊಸಿಷನ್ ನೋಡಿದ್ರೆ ಏನು ನೆನಪಾಗುತ್ತೆ ನಿಮಗೆಲ್ಲ? ಯಾವ ದೇವ್ರು ನೆನ್ಪು ಬರ್ತಾರೆ?
ಹಾ ಹೇಳ್ರು. ಶ್ರೀ ಕೃಷ್ಣ ಗೋವಿಂದ ಹರೇ ಮುರಾರಿ ಹೇ.
ಸೊ ಇವಾಗೆಲ್ಲ ಒಳಗಡೆ ಕೂತ್ಕೊಂಡು ಆಟ ಆಡ್ತಾಯಿದ್ದಾರೆ, ಮಾತಾಡ್ತಾಯಿದ್ದಾರೆ. ವನಿಷ್ಕಾ ಕೂಡ ನಿದ್ದೆ ಆಯಿತು. ಸೊ ಆದವು ಕೂಡ ಅಷ್ಟೇ ವಾಪಸ್ ಬಂದ, ನಾನು ಎತ್ತುತ್ತೀನಿ ಅಂತ ಎಲ್ಲನೂ ಎತ್ತುತ್ತಾ ಇದ್ದಾನೆ. ನೆಕ್ಸ್ಟ್ ಉವಿಷ್ಕನ ಎತ್ತುತ್ತೀನಿ ಅಂತ ಹೇಳಿ ಬೀಳ್ಸಕ್ಕೆ ಹೋಗಿದ್ದ, ಋತ್ವಿಕ್ ಬಂದು ಹಿಡ್ಕೊಂಡ. ಇದು ನೆಕ್ಸ್ಟ್ ಅಟೆಂಪ್ಟ್ ಮಾಡ್ತಾಯಿದ್ದಾನೆ. ಓ ಎತ್ಬಿಟ್ಟೆ ಅಂತ. ಬ್ರದರ್ ಸಿಸ್ಟರ್ಸ್ ನೋಡಿ, ಉವಿಷ್ಕಾ ಅಲ್ಲಿ ಕೂತಿದ್ದಾಳೆ ಅಂತ ವನಿಷ್ಕಾ ಕೂಡ ನೋಡಿ ನೋಡಿ ಹೇಗೆಲ್ಲ ಟ್ರೈ ಮಾಡ್ತಾಯಿದ್ದಾಳೆ ಅದ್ರೊಳಗೆ ಹೋಗೋಕ್ಕೆ. ಅಂದರೆ ಫೈನಲಿ ಅವಳು ಹತ್ಬಿಟ್ಲು ಅದರೊಳಗೆ. ಸೊ ಇವರೆಲ್ಲ ಹೀಗೆ ಟೈಮ್ ಪಾಸ್ ಮಾಡ್ತಿದ್ರೆ, ನಾವೆಲ್ಲ ಸೀನಿಯರ್ಸ್ ಒಂದು ಕಡೆ ಕೂತ್ಕೊಂಡು ಹರಟೆ ಹೊಡ್ಕೊತ ಮಾತಾಡ್ತಾ ಹೇಗೆ ಟೈಮ್ ಹೋಗುತ್ತೆ ಅಂತ ನಮಗೂ ಗೊತ್ತಾಗಲ್ಲ. ಆದರೆ ಎಲ್ಲರೂ ಒಂದೇ ಮನೇಲಿ ಕೂತ್ಕೊಂಡು ಮಾತಾಡ್ತಾ ಇರ್ತೀವಿ. ಅವ್ರ ಮನೇಲಿ ಸ್ವಲ್ಪ ಹೊತ್ತು, ಇವ್ರ ಮನೇಲಿ ಸ್ವಲ್ಪ ಹೊತ್ತು, ಇವ್ರ ಮನೇಲಿ ಸ್ವಲ್ಪ ಹೊತ್ತು ಅಂತ. ನೆಕ್ಸ್ಟ್ ಡೇ Ganesha ಹಬ್ಬಕ್ಕೂ ಅಷ್ಟೇ ಎಲ್ಲರ ಮನೇಲೂ ಓಡಾಡ್ಕೊತ ಟೈಮೇ ಹೋಗ್ಬಿಡುತ್ತೆ. ಸೊ ಉಷ್ಕಾ ಅವಳಿಗೆ ಕತ್ರಿ ಸಿಕ್ಬಿಟ್ರೆ ಸಾಕು, ಪೇಪರ್ ತೊಗೊಂಡು ಕಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. ವನಿಷ್ಕಾ ಕೂಡ ಅಷ್ಟೇ, ಇವಾಗ ಪೇಪರ್ ಸಿಕ್ಕಿದ್ರೆ ಸಾಕು ಅರ್ಧಾಕ್ಬಿಡ್ತಾಳೆ, ಎಲ್ಲವನ್ನೂ ಅರ್ಧಾಕ್ಬಿಡ್ತಾಳೆ ಅವಳು. ಸೊ ಎಲ್ಲರೂ ಕೂತ್ಕೊಂಡು ಮಾತಾಡ್ತಾಯಿದ್ವಿ, ಸಿಸ್ಟರ್ಸು ಅಣ್ಣ ಎಲ್ಲ. ಸೊ ಇವಾಗೆಲ್ಲ ಹೊರಟಿದ್ದಾರೆ, ಟೈಮ್ ಆಯಿತು ಮಲ್ಕೋ ಅಂತ ಹೇಳ್ಬಿಟ್ಟು. ಸೊ ಇವಾಗಲೂ ಅಷ್ಟೇ ಅಣ್ಣ ಎಲ್ಲೋ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಅವಳನ್ನ ಬಿಟ್ಟೋಗ್ತಾಯಿದ್ರು. ಆದರೆ ಎಲ್ಲೂ ಹೋಗ್ತಾ ಇರಲಿಲ್ಲ, ಟೈಮ್ ಆಲ್ರೆಡಿ 10:30 11 o'clock ಆಗಿತ್ತು. ಮಲ್ಕೋ ಸಾಕು ಅಂತ ಹೇಳಿ ನಾಳೆ ಮೀಟ್ ಮಾಡೋಣ ಅಂತ ಹೇಳಿ ಓಡ್ತಾ ಇದ್ದಾರೆ ಎಲ್ಲರೂ.
ಗಣಪತಿ ಹಬ್ಬ ನಾವು ಮಲ್ಕೋದ್ಕಿಂತ ಮುಂಚೆನೇ ಕ್ಲೀನ್ ಮಾಡಿ ಮಲಗಬೇಕು. ಎಷ್ಟು ಸತಿ ಕಸ ಗುಡಿಸಿದ್ರು ನಮ್ಮ ಮನೇಲಿ ಫುಲ್ ಹಂಗೆ ಹರಡ್ಬಿಟ್ಟಿರ್ತಾರೆ ಹೂವಿಷ್ಕ ಮತ್ತು ವನಿಷ್ಕ ಸೇರಿಕೊಂಡು. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಅಮ್ಮ ಒಡ್ರಾಗಿ ಹಿಟ್ಟು ಮಾಡಿದರು. ನಾನು ಯಾವುದೋ ಒಂದು ವ್ಲಾಗಲ್ಲಿ ಹೇಳಿದೆ ಒಡ್ರಾಗಿ ಹಿಟ್ಟು ಯಾವ ಥರ ಮಾಡ್ತೀವಿ ಅಂತ, ಅದರಲ್ಲಿ ಶಾವಿಗೆ ಎಲ್ಲ ಮಾಡಿದರು ಅಮ್ಮ. ಸೊ ಇವತ್ತು ಅಷ್ಟೇ ಒಡ್ರಾಗಿ ಹಿಟ್ಟಲ್ಲಿ ಕಡುಬು ಮಾಡ್ತಾಯಿದ್ದಾರೆ ಅಮ್ಮ. ಇದು ಖಾರದ ಕಡುಬಿಗೆ ಎಲ್ಲ ಹಚ್ಚಿಟ್ಕೊಂಡು ರುಬ್ಬಿಟ್ಕೊಂಡು ರೆಡಿಯಾಗಿದೆ. ಸೊ ಇವಾಗ ಸ್ವೀಟ್ ಕಡುಬು ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು, ಸೊ ಏನಿಲ್ಲ, ಚೆನ್ನಾಗಿ ಮುದ್ದೆನ ಕೂಡ್ಸ್ಕೊಂಬಿಟ್ಟು ಈ ಥರ ಒತ್ಕೊಂಡ್ರೆ ನೀಟಾಗಿ ಬರುತ್ತೆ ಮತ್ತು ಟೇಸ್ಟಿಯಾಗಿರುತ್ತೆ. ಕಡಲೆ ಹಿಟ್ಟು ರೆಡಿ ಮಾಡ್ಕೊಂಡಿದ್ರು. ಸೊ ಅದರೊಳಗೆ ಒಂದು ಸ್ಪೂನ್ ಕಡಲೆ ಹಿಟ್ಟು ಹಾಕ್ಬಿಟ್ಟು ಸ್ವಲ್ಪ ಸೈಡಿಗೆ ಹಾಲು ಅಥವಾ ನೀರು ಏನಾದರೂ ಸವರಿ ಈ ಥರ ಪ್ರೆಸ್ ಮಾಡಿದ್ರೆ ಆಗೋಯ್ತು. ತುಂಬ ನೀಟಾಗಿ ಇರುತ್ತೆ ನೋಡಿ, ಓಪನ್ ಆಗಲ್ಲ, ಎಷ್ಟು ನೀಟಾಗಿ ಅಂಟ್ಕೊತಾ ಇದೆ ಅಂತ ಹೇಳಿ. ಸೊ ಈ ಥರ ಎಲ್ಲ ಕಡುಬು ಮಾಡಿಕೊಂಡು ನೈವೇದ್ಯ ಮಾಡಿ ಪೂಜೆ ಮಾಡಿ ನೆಕ್ಸ್ಟ್ ನಾವು ಕಡುಬು ತಿನ್ನೋದು, ಸ್ವೀಟ್ ಕಡುಬು, ಖಾರ ಕಡುಬು. ಸೊ ಅಮ್ಮ ಕಡುಬು ಮಾಡ್ತಾಯಿದ್ರು. ಸೊ ನಾನು ಪೂಜೆ ಮಾಡಿಬಿಟ್ಟೆ ತಿಂಡಿ ತಿನ್ನಬೇಕು ಅಂತ ಹೇಳಿ ಡಿಸೈಡ್ ಆಗಿ ಇವಾಗ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಗಣೇಶನ ಹಬ್ಬದ ದಿವಸ ಇನ್ನೊಂದು ಭಯ ಇರುತ್ತೆ, ಏನಂತ ಹೇಳಿ ನೋಡೋಣ, ಎಲ್ಲಿ ಚಂದ್ರನ ನೋಡ್ಬಿಡ್ತೀವೋ ಅಂತ ಹೇಳಿ ತುಂಬಾ ಟೆನ್ಷನ್ ಇರುತ್ತೆ. ಸೊ ಈ ಎಷ್ಟೋ ಜನಕ್ಕೆ ನೆನಪಿರಲ್ಲ, ಬಟ್ ನನಗೆ ಮಾತ್ರ ನೆನಪಾಗ್ತಾನೇ ಇರುತ್ತೆ. ಸಂಜೆ ಆದರೆ ಎಲ್ಲಿ ಚಂದ್ರ ನೋಡ್ಬಿಡ್ತೀನೋ, ಎಲ್ಲಿ ಚಂದ್ರ ನೋಡ್ಬಿಡ್ತೀನೋ ಅಂತ ಹೇಳಿ. Thank god ನೋಡಲಿಲ್ಲ ಈ ವರ್ಷ. ಪ್ರತಿ ವರ್ಷವೂ ನೋಡಲ್ಲ, ಬಟ್ ಯಾವಾಗಲೂ ಒಂದೆರಡು ಸಲ ನೋಡಿದ್ದೆ ನಾನು. ಸೊ ಚಂದ್ರ ನೋಡಿದಾಗ ಏನಪ್ಪ ಮಾಡಬೇಕು ಅಂದರೆ, symanthakopayana ಅಂತ ಹೇಳಿ ಕಥೆನೇ ಸಿಗುತ್ತೆ. ಗೂಗಲ್ ಮಾಡಿದ್ರೆ ಆ ಸ್ಟೋರಿ ಸಿಗುತ್ತೆ. ಕೈಕಾಲು ಮುಖ ತೊಳ್ಕೊಂಡು Chandradarshana ಆಗಿದ್ದ ಕೂಡಲೇ ಕೈಕಾಲು ಮುಖ ತೊಳ್ಕೊಂಡು ನಾವು ದೇವ್ರ ಮನೆಯಲ್ಲಿ ಕೂತ್ಕೊಂಡು ಗಣೇಶನ ಪೂಜೆ ಮಾಡಿ ಆ ಕಥೆನ ಓದಿ ಹಿರಿಯರಿಂದ ಆಶೀರ್ವಾದ ಪಡ್ಕೋಬೇಕು. ಸೊ ಅಲ್ಲಿ ನಮ್ಮ ತಕ್ಕ ಮಟ್ಟಿಗೆ ಸ್ವಲ್ಪ ದೋಷ ನಿವಾರಣೆ ಆಗುತ್ತೆ. ಸೊ ನೆಕ್ಸ್ಟು ಸಂಕಷ್ಟಹರ ಚತುರ್ಥಿ ಬರುತ್ತಲ್ಲ, ಆ ಸಂಕಷ್ಟಹರ ಚತುರ್ಥಿ ದಿನ ಹೋಗಿ ನಾವು ಪೂಜೆ ಮಾಡಿಸ್ಕೊಂಡು ಮತ್ತು ಉಪವಾಸ ಇದ್ದು ಪೂಜೆ ಮಾಡಿಸ್ಕೊಂಡ್ರೆ ಆ ದೋಷ ನಿವಾರಣೆ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಸೊ ನೋಡಿ, ನನ್ನ ಪೂಜೆ ಆಯಿತು, ಅಂದರೆ ಅಷ್ಟೋತ್ರ ಆಯಿತು, ಗರಿಕೆ ಎಲ್ಲ ಕಿತ್ಕೊಂಡು ಬಂದು ರೆಡಿ ಮಾಡಿದ್ದೆ. ಸೊ ಪೂಜೆ ನೈವೇದ್ಯ ಎಲ್ಲ ಆಯಿತು. ಸೊ ನಾನಿವಾಗ ತಿಂಡಿ ತಿಂತಾಯಿದ್ದೀನಿ, 12 o'clock ಆಗೋಗಿತ್ತು. ಸೊ ಇವತ್ತು ಹೂವಿಷ್ಕಂಗೆ ಹೊಸ ಡ್ರೆಸ್ಸು, ಟಾಪು. ಸೊ ಇವತ್ತಿನ ಈ ನನ್ನ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ. Thank you for watching. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಧನ್ಯವಾದ.